ಸ್ನೇಹಿತರೆ ನಮಸ್ಕಾರ. ಪ್ರೀತಿಸಿ ಮದುವೆಯಾಗಿ ವಿಚ್ಛೇದನ ಪಡೆದ ಬಳಿಕ ಮಾಜಿ ಪತ್ನಿಯನ್ನ ಪೊಲೀಸಪ್ಪ ಕೊಲೆ ಮಾಡಿರುವಂತಹ ಘಟನೆ ಬೆಳಗಾವಿಯಲ್ಲಿ ನಡೆದಿದೆ. ಪತ್ನಿಗೆ ಚಟ್ಟ ಕಟ್ಟಿ ಮನೆಯ ಹೊರಗಿನಿಂದ ಬೀಗ ಹಾಕ್ಕೊಂಡು ಪೊಲೀಸಪ್ಪ ಕಾಣೆಯಾಗಿದ್ದ ಎನ್ನಲಾಗಿದೆ. ಮೃತದೇಹ ಕೊಳೆತು ವಾಸನೆ ಬಂದಾಗ ಸ್ಥಳೀಯರಿಂದ ಪ್ರಕರಣ ಬೆಳಕಿಗೆ ಬಂದಿದೆ. ಮನೆಗೆ ನುಗ್ಗಿ ಭೀಕರವಾಗಿ ಹತ್ಯೆಗೈದು ಬಳಿಕ ಡೋರ್ ಲಾಕ್ ಮಾಡಿಕೊಂಡು ಹಂತಕ ಅಲ್ಲಿಂದ ಪರಾರಿಯಾಗಿದ್ದಾನೆ ಎನ್ನಲಾಗಿದೆ. ಬೆಳಗಾವಿ ಜಿಲ್ಲೆಯ ಸವದತ್ತಿ ಪಟ್ಟಣದಲ್ಲಿ ಈ ದಾರುಣ ಘಟನೆ ನಡೆದಿದ್ದು, ಬೈಲಹೊಂಗಲ ತಾಲೂಕಿನ ಬೆಳವಾಡಿಯ ಗ್ರಾಮದ ಕಾಶಮ್ಮ ನೆಲ್ಲಿಗಣಿ ಅಂದರೆ ಮೂವತ್ನಾಲ್ಕು ವರ್ಷ ಅವರಿಗೆ ಕೊಲೆಯಾದಂಥ ದುರ್ದೈವಿ ಅಂತ ಗುರುತಿಸಲಾಗಿದೆ. ಕಾಗವಾಡ ತಾಲೂಕಿನ ಬನಜವಾಡ ಗ್ರಾಮ ಸಂತೋಷ್ ಕಾಂಬ್ಳೆ ಕೊಲೆ ಆರೋಪಿ ಅಂತ ತಿಳಿದು ಬಂದಿದೆ. ಆತ ಪೊಲೀಸ್ ಅಂತೆ. Savadatti K S R T C depot ವ್ಯಾಪ್ತಿಯಲ್ಲಿ ಕಂಡಕ್ಟರ್ ಆಗಿ ಕೆಲಸ ಮಾಡ್ತಿದ್ದಾರೆ ಕಾಶಮ್ಮ. ಪೊಲೀಸ್ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇರುವಂಥ ಸಂತೋಷ್ ಪಾಟೀಲ್ ಇಬ್ಬರು ಕೂಡ ಸೇರಿ ಹದಿಮೂರು ವರ್ಷಗಳ ಹಿಂದೆ ಪರಸ್ಪರ ಪ್ರೀತಿಸಿ ಮದುವೆ ಆಗಿದ್ರು. ಸೊ ಇಬ್ಬರ ಜಾತಿ ಬೇರೆ ಬೇರೆ ಆಗಿದ್ರು ಕೂಡ ಹಿರಿಯರ ಸಮ್ಮುಖದಲ್ಲಿ ಸಂಪ್ರದಾಯದಂತೆ ಮದುವೆಯಾಗಿ ಸಪ್ತಪದಿಯನ್ನ ತುಳಿದಿದ್ರು. ಮದುವೆಯಾಗಿ ಕೆಲವೇ ದಿನಗಳಲ್ಲಿ ಕಾಶಮ್ಮಳಿಗೆ ಪತಿ ಸಂತೋಷ್ ನಿರಂತರವಾಗಿ ಕಿರುಕುಳವನ್ನ ನೀಡ್ತಾ ಇದ್ದ ಎನ್ನುವಂಥ ಆರೋಪ ಕೇಳಿ ಬಂದಿದ್ದು, ಗಂಡನ ಕಿರುಕುಳ ಹೆಚ್ಚಾದಂತೆ ಸವದತ್ತಿಯಲ್ಲಿ ಬಾಡಿಗೆ ಮನೆ ಮಾಡಿಕೊಂಡು ಕಾಶಮ್ಮ ಅಲ್ಲೇ ವಾಸ ಮಾಡ್ತಾ ಇದ್ಲು ಅಂತ ಹೇಳಲಾಗ್ತಾ ಇದೆ. ಬಳಿಕ ಸಂತೋಷನ ಕಾಟವನ್ನ ತಾಳಲಾರದೆ ವಿವಾಹ ವಿಚ್ಛೇದನವನ್ನು ಕೂಡ ಪಡೆದುಕೊಂಡಿದ್ದಾಳೆ, ಡಿವೋರ್ಸನ್ನು ಕೂಡ ಪಡೆದುಕೊಂಡಿದ್ದಾಳೆ. ಕಳೆದ ಐದು ತಿಂಗಳ ಹಿಂದಷ್ಟೇ ಬೈಲಹೊಂಗಲ ಕೌಟುಂಬಿಕ ನ್ಯಾಯಾಲಯದಿಂದ ವಿಚ್ಛೇದನವಾಗಿತ್ತು ಇವರಿಬ್ಬರಿಗೂ ಕೂಡ. ಆದರೆ ಅಕ್ಟೋಬರ್ ಹದಿಮೂರರಂದು ಕರ್ತವ್ಯ ಮುಗಿಸಿ ಮನೆಗೆ ಬಂದಿರುವಂಥ ಕಾಶಮ್ಮಳ ಮನೆಗೆ ಅದೇ ದಿನ ರಾತ್ರಿ ಎಂಟು ಗಂಟೆ ಸುಮಾರಿಗೆ ಸಂತೋಷ್ ಬಂದಿದ್ದಾನೆ. ಈ ವೇಳೆ ಹರಿತವಾದ ಆಯುಧವನ್ನು ಬಳಸಿ ಕಾಶಮ್ಮಳ ಕತ್ತು ಹಾಗೆ ಹೊಟ್ಟೆಗೆ ಚುಚ್ಚಿ ಆರೋಪಿ ಪರಾರಿಯಾಗಿದ್ದ. ಮೃತದೇಹದ ವಾಸನೆ ಬರ್ತಾ ಇದ್ದಂತೆ ಸ್ಥಳೀಯರು ಪೊಲೀಸರಿಗೆ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಪೊಲೀಸರ ಪರಿಶೀಲನೆ ವೇಳೆ ಕೊಳೆತ ಸ್ಥಿತಿಯಲ್ಲಿ ಲೇಡಿ ಕಂಡಕ್ಟರ್ ಶವ ಪತ್ತೆಯಾಗಿದೆ. ಬೆಳಗಾವಿಯ ಬಿಮ್ಸ್ ಆಸ್ಪತ್ರೆಯಲ್ಲಿ ಮರಣೋತ್ತರ ಪರೀಕ್ಷೆಯನ್ನು ನಡೆಸಿ ಮೃತದೇಹವನ್ನ ಪೊಲೀಸರು ಕುಟುಂಬಸ್ಥರಿಗೆ ಹಸ್ತಾಂತರ ಮಾಡಿದ್ರು. ಕೊಲೆಗೆ ನಿಖರ ಕಾರಣ ಏನು ಅಂತ ಇನ್ನೂ ಕೂಡ ತಿಳಿದು ಬಂದಿಲ್ಲ, ಯಾವ ಕಾರಣದಿಂದ ಈತ ಕೊಲೆ ಮಾಡಿದ್ದಾನೆ ಅಂತ. ಸದ್ಯ ಕೊಲೆ ಆರೋಪಿ ಸಂತೋಷ್ನನ್ನ ಪೊಲೀಸರು ಬಂಧಿಸಿದ್ದಾರೆ. ಸೊ ಈ ಕುರಿತು ಸವದತ್ತಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲು ಮಾಡಿಕೊಂಡು ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಯಾವ ಕಾರಣಕ್ಕೀತ ಕೊಲೆ ಮಾಡ್ದ ಎನ್ನುವಂಥದ್ದು ಕೂಡ ತನಿಖೆ ನಂತರವಷ್ಟೇ ಗೊತ್ತಾಗಬೇಕಾಗತ್ತೆ. ಯಾಕಂತ ಹೇಳಿದ್ರೆ ಈಗಾಗಲೇ ಕೌಟುಂಬಿಕ ಕಲಹ ಎನ್ನುವಂಥದ್ದು ನಮ್ಮ ರಾಜ್ಯದಲ್ಲೇ ಅತಿ ಆಗ್ತಾ ಇದೆ. ಸೊ ಇಂಥ ಸಂದರ್ಭದಲ್ಲಿ ಒಬ್ಬ ಪೊಲೀಸ್ ಇಲಾಖೆಯಲ್ಲಿ ಕೆಲಸ ಮಾಡೋನು, ಪೊಲೀಸ್ ಅಂದ ತಕ್ಷಣ ಆತನಿಗೆ ಕಾನೂನಿಂದ ಹಿಡಿದು ಪ್ರತಿಯೊಂದು ಕೂಡ ಅರಿವಿರುತ್ತೆ, ತಾನು ಕೊಲೆ ಮಾಡಿದ್ರೆ ಮುಂದೇನಾಗಬಹುದು ಅಂತ. ಆದರೆ ಈತ ತನ್ನ ಹೆಂಡತಿಗೆ ಡಿವೋರ್ಸ್ ಕೊಟ್ಟ ಮೇಲೂ ಆಕೆ ಬೇರೆ ಮನೆಯಲ್ಲಿ ವಾಸ ಮಾಡ್ತಿದ್ಲು. ಆದರೂ ಕೂಡ ಆಕೆಯ ಮನೆಗೆ ಹೋಗಿ ಈತ ಕೊಲೆ ಮಾಡ್ತಾನಂತ ಹೇಳಿದ್ರೆ ಕಾನೂನಿನ ಬಗ್ಗೆ ಅರಿವಿದೆ. ನಾಳಿನ ದಿವಸ ಈತ ಕೊಲೆ ಮಾಡಿದಂಥ ಸಂದರ್ಭದಲ್ಲಿ, ಸಿಕ್ಕಾಕೊಂಡ ಸಂದರ್ಭದಲ್ಲಿ ಏನಾಗಬಹುದು ಮುಂದೆ ಕಾನೂನು ಬಗ್ಗೆ ಗೊತ್ತಿರುತ್ತೆ. ಬೇರೆ ಯಾರು ಆದರೆ ಸ್ವಲ್ಪ ನಾಲೆಡ್ಜ್ ಕಡಿಮೆ ಇರುತ್ತೆ. ಆದರೆ ಒಬ್ಬ ಪೊಲೀಸ್ನ ಹೀಗೆ ಮಾಡೋಕ್ಕೆ ಹೋದರೆ ಮುಂದೇನು? ಹಾಗಾದರೆ ನಮ್ಮ ಕಾನೂನು ವ್ಯವಸ್ಥೆ ಏನಾಗ್ತಾ ಇದೆ? ಭಯ ಭೀತಿ ಯಾವುದು ಕೂಡ ಇಲ್ವಾ? ಯಾಕಂತ ಹೇಳಿದರೆ ಕೊಲೆ ಮಾಡ್ತಾರೆ, ಮೂರು ತಿಂಗಳಿಗೆ ಚಾರ್ಜ್ ಶೀಟ್ ಆಗುತ್ತೆ, ಆರು ತಿಂಗಳಾದ್ರ ಮೇಲೆ ಇವರು ಬೇಲ್ ತಗೊಂಡು ಹೊರಗೆ ಬರ್ತಾರೆ. ಆ ಕೇಸ್ ಇಪ್ಪತ್ತು ವರ್ಷ ಮೂವತ್ತು ವರ್ಷ ತಗೊಳ್ಳುತ್ತೆ ಕೇಸು ಕ್ಲಿಯರ್ ಆಗುವಂಥ ನಿಟ್ಟಲ್ಲಿ. ಅಷ್ಟು ವರ್ಷದಲ್ಲಿ ಇನ್ನೊಂದು ಕೊಲೆ ಮಾಡೋಕ್ಕೂ ಕೂಡ ಹೇಸೋದಿಲ್ಲ. ಅಂತಹ ಒಂದು ಘಟನೆ ಕೂಡ ನಾವು ಈ ಹಿಂದೆ ಕೂಡ ಸಾಕಷ್ಟು ನೋಡಿದ್ವಿ. ಸೊ ಈಗ ಪೊಲೀಸಪ್ಪನೇ ತನ್ನ ಹೆಂಡತಿಯನ್ನು, ಅದು ಕೂಡ ಹದಿಮೂರು ವರ್ಷದಿಂದ ಲವ್ ಮಾಡಿ ಮದುವೆ ಆಗಿದ್ರು, ಜಾತಿ ಕೂಡ ಬೇರೆ ಬೇರೆ, ಅದು ಕೂಡ ಹಿರಿಯರ ಸಮ್ಮುಖದಲ್ಲಿ ಅವ್ರನ್ನ ಒಪ್ಪಿಸಿ ಮದುವೆ ಆದಂಥ ಈ ಜೋಡಿ ಈಗ ಕೊಲೆ ಮಾಡಿದ್ದಾನೆ ಎನ್ನುವಂಥದ್ದು ಬಹಳ ವಿಪರ್ಯಾಸ. ಅದು ಕೂಡ ಒಬ್ಬ ಕಾನೂನು ವ್ಯವಸ್ಥೆಯಲ್ಲಿರುವಂಥ ಒಬ್ಬ ಅಧಿಕಾರಿ, ಒಬ್ಬ ಪೊಲೀಸ್ ಅಧಿಕಾರಿ, ಕಾನೂನು ಬಗ್ಗೆ ಗೊತ್ತಿರುವಂಥ ಅಧಿಕಾರಿನೇ ಹೀಗೆ ಮಾಡಿದ್ರೆ ಇನ್ನು ಉಳಿದವರ ಕತೆ ಏನೋ ಗೊತ್ತಿಲ್ಲ. ಓಕೆ ಫೈನ್ ವೀಕ್ಷಕರೇ, ನಿಮ್ಮ ಅಭಿಪ್ರಾಯ ಏನಿದೆ ಕಮೆಂಟ್ ಮಾಡಿ, ಫೇಸ್ಬುಕ್ ಫಾಲೋ ಮಾಡಿ, ಹಾಗೆ ಯೂಟ್ಯೂಬನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.